ನೀವು ನೋಡ್ತಾ ಇದ್ದೀರಾ Ashwaveega News, ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಅಲ್ಪಸಂಖ್ಯಾತರಿಗೆ ಸರ್ಕಾರದಿಂದ ಗುಡ್‌ನ್ಯೂಸ್. ವಸತಿ ಯೋಜನೆಯಲ್ಲೂ ಮುಸ್ಲಿಮರಿಗೆ ಮೀಸಲು, ರಾಜಕೀಯ ಮಾಡಬೇಡಿ ಎಂದ HK. Patil. ಹಿಂದೂಗಳ ಬಗ್ಗೆ ಕಾಂಗ್ರೆಸ್ಗೆ ಬದ್ಧತೆ ಇಲ್ಲ, ಮುಸ್ಲಿಮರ ಓಲೈಕೆಗೆ ಸರ್ಕಾರ ಮುಂದಾಗಿದೆ. ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಿಗಿ ನಿಗಿ ಕೆಂಡ. ಮುಂಗಾರು ಅಧಿವೇಶನಕ್ಕೆ ದಿನಾಂಕ ನಿಗದಿ. ಆಗಸ್ಟ್ 11ರಿಂದ ಸೆಷನ್ ನಡೆಸಲು ಸರ್ಕಾರ ನಿರ್ಧಾರ. 2 ವಾರಗಳ ಕಾಲ ನಡೆಯಲಿದೆ ಅಧಿವೇಶನ. ಲೋಕಾಯುಕ್ತ ಹೆಸರೇಳಿ ಹಣ ವಸೂಲಿ ಪ್ರಕರಣ, ಆರೋಪಿ ನಿಂಗಪ್ಪಗೆ ಜಾಮೀನು ಮಂಜೂರು. ಎಸ್ಪಿ ಶ್ರೀನಾಥ್ ವಿರುದ್ಧದ ಪ್ರಕರಣಕ್ಕೂ ಹೈಕೋರ್ಟ್ ತಡೆ. ಲಗೇಜ್ ವಿಚಾರಕ್ಕೆ ಮಹಿಳೆಯರ ರಂಪಾಟ, ವಿಮಾನದ ಸಿಬ್ಬಂದಿ ಪೊಲೀಸರ ಜೊತೆಗೂ ಕಿರಿಕ್. ದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ವಸತಿ ಯೋಜನೆಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಳ ಮಾಡಲಾಗಿದೆ. ಅಲ್ಪಸಂಖ್ಯಾತರ ಮೀಸಲಾತಿಯನ್ನ 15%ಕ್ಕೆ ಸರ್ಕಾರ ಹೆಚ್ಚಿಸಿದೆ. ಅಲ್ಪಸಂಖ್ಯಾತರಿಗೆ ಸರ್ಕಾರದಿಂದ ಗುಡ್‌ನ್ಯೂಸ್ ಸಿಕ್ಕಿದೆ. ವಸತಿ ಯೋಜನೆಯಲ್ಲೂ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಳ ಮಾಡಲಾಗಿದೆ. ಸಂಪುಟ ಸಭೆಯಲ್ಲಿ ಮೀಸಲಾತಿ ಹೆಚ್ಚಳಕ್ಕೆ ಅನುಮೋದನೆ ದೊರೆತಿದೆ. ಈ ಮೊದಲು 10% ಹತ್ತಿದ್ದಂತಹ ಆ ಒಂದು ಮೀಸಲಾತಿಯನ್ನ 15%ಕ್ಕೆ ಹೆಚ್ಚಳ ಮಾಡಿ ಆದೇಶ ಕೊಡಲಾಗಿದೆ. ಗುತ್ತಿಗೆಯ ಬಳಿಕ ವಸತಿ ಯೋಜನೆಯಲ್ಲೂ ಕೂಡ ಮೀಸಲಾತಿಯನ್ನ ಹೆಚ್ಚಳ ಮಾಡಲಾಗಿದೆ. ಸರ್ಕಾರಿ ಯೋಜನೆಗಳ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಿದ ಬಳಿಕ ಈಗ ವಸತಿ ಯೋಜನೆಯಲ್ಲೂ ಅಲ್ಪಸಂಖ್ಯಾತರ ಮೀಸಲಾತಿ ಹೆಚ್ಚಳಕ್ಕೆ ಸರ್ಕಾರ ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದಂತಹ ಸಚಿವ ಸಂಪುಟದಲ್ಲಿ ವಸತಿ ಯೋಜನೆಯಲ್ಲಿ ಅಲ್ಪಸಂಖ್ಯಾತರಿಗೆ ಮೀಸಲಾತಿ ಹೆಚ್ಚಳಕ್ಕೆ ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಅಂದರೆ ಈ ವಸತಿ ಯೋಜನೆಯಡಿ ಮುಸ್ಲಿಂ ಸೇರಿದಂತೆ ಇತರೆ ಅಲ್ಪಸಂಖ್ಯಾತರಿಗೆ ಮೀಸಲಾತಿಯನ್ನ 10%ರಿಂದ 15%ಕ್ಕೆ ಹೆಚ್ಚಳ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಸೊ ಒಂದ್ ಕಡೆ ರಾಜಕೀಯ ಮಾಡಬೇಡಿ ಅಂತ HK Patil ಅವರು ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಈ ವಿಚಾರ ಈಗ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಅಂದರೆ ಹಿಂದೂಗಳ ಬಗ್ಗೆ ಕಾಂಗ್ರೆಸ್ಗೆ ಯಾವುದೇ ತರದಾದಂಥ ಬದ್ಧತೆ ಇಲ್ಲ, ಕೇವಲ ಮುಸ್ಲಿಮರನ್ನ ಒಂದು ಸಮುದಾಯವನ್ನ ಓಲೈಸುವಂತ ಕೆಲಸ ಆಗ್ತಾ ಇದೆ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಕಾನೂನು ಸಚಿವರಾದಂತಹ HK Patil ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಸಾಚಾರ್ ಕಮಿಟಿ ವರದಿಯನ್ನ ಈಗ ಕೇಂದ್ರ ಪರಿಗಣಿಸ್ತಾ ಇದೆ. ಕೇಂದ್ರದ ಸೂಚನೆಯನ್ನ ಗಮನಿಸಿ ಸಾಮಾಜಿಕ ನ್ಯಾಯದ ಪಾಲನೆ ಆಗ್ತಾ ಇದೆ. ಇದು ಎಲ್ಲ ಅಲ್ಪಸಂಖ್ಯಾತರಿಗೂ ಕೂಡ ಅನ್ವಯಿಸುತ್ತೆ. ಮುಸ್ಲಿಮು, ಜೈನರು, ಕ್ರಿಶ್ಚಿಯನ್ನು ಎಲ್ರಿಗೂ ಕೂಡ ಇದು ಅನ್ವಯ ಆಗತ್ತೆ. ವಸತಿಹೀನರಿಗೆ ಹೆಚ್ಚಿನ ಸೌಲಭ್ಯ ಕೊಡಬೇಕು ಅನ್ನುವಂಥದ್ದೇ ನಮ್ಮ ಉದ್ದೇಶ. ಹೀಗಾಗಿ ಇದರಲ್ಲಿ ರಾಜಕೀಯ ವಾಸನೆ ಹುಡುಕುವವರಿಗೆ ಉತ್ತರ ಕೊಡಲ್ಲ ಅಂತ ಬೆಂಗಳೂರಲ್ಲಿ ಕಾನೂನು ಸಚಿವ HK Patil ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಪಸಂಖ್ಯಾತರಿಗಿರ್ತಕ್ಕಂಥ ಏನು ವಸತಿಹೀನರ ಸಂಖ್ಯೆ ಏನು ಹೆಚ್ಚಿದೆ ಅದನ್ನು ನಾವು ಗಮನಿಸಿದ್ವಿ. ಇವೇ total houseless in reservation. Sachar committee ವರದಿಯೊಳಗ ಹೇಳುತ್ತಿದ್ದ ಹಿಂದಕ ಅದನ್ನೂ ಸಹಿತ ಈಗ ಕೇಂದ್ರ ಸರ್ಕಾರದವರು ಆ ಸೂಚನೆಗಳನ್ನ ಮತ್ತೆ ಮತ್ತೆ ಕೊಡ್ತಾ ಇದ್ದಾರೆ. ಆ ಎಲ್ಲ ಸೂಚನೆಗಳನ್ನ ಗಮನದಲ್ಲಿ ಇರಿಸಿಕೊಂಡನ, ಸಾಮಾಜಿಕ ನ್ಯಾಯವನ್ನ ಗಮನದಲ್ಲಿ ಇರಿಸಿಕೊಂಡ ಈ ನಿರ್ಣಯವನ್ನ ತೆಗೆದುಕೊಂಡಿದ್ದೇವೆ. ಅಗತ್ಯ ಇಲ್ಲ, ನಿಯಮಾವಳಿಗಳನ್ನ ಅಥವಾ ಕಾನೂನನ್ನ ಮಾಡಬೇಕಾಗಿರ್ತಕ್ಕಂಥ ಅಗತ್ಯ ಇಲ್ಲ. ಎಲ್ಲ ಆಲ್ ಮೈನಾರಿಟೀಸ್, ಅಲ್ಪಸಂಖ್ಯಾತರು ಅಂದ್ರೆ ಮುಸಲ್ಮಾನರು, ಅಲ್ಪಸಂಖ್ಯಾತರಿಗಿರ್ತಕ್ಕಂಥ ಏನು ವಸತಿಹೀನರ ಸಂಖ್ಯೆ ಏನು ಹೆಚ್ಚಿದೆ ಅದನ್ನು ನಾವು ಗಮನಿಸಿದ್ವಿ. ಇವೇ total houseless in reservation. Sachar committee ವರದಿಯೊಳಗ ಹೇಳುತ್ತಿದ್ದ ಹಿಂದಕ ಅದನ್ನೂ ಸಹಿತ.
ಇನ್ನು ವಸತಿ ಯೋಜನೆಗಳಲ್ಲಿ ಮುಸ್ಲಿಂ ಮೀಸಲಾತಿ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ DCM DK Shivakumar react ಮಾಡಿದ್ದಾರೆ. ಒಂದ್ ಕಡೆ ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅಂತ HK Patil ಹೇಳ್ತಾ ಇದ್ರು, ಮತ್ತೊಂದು ಕಡೆ DCM DK Shivakumar ಈ ವಿಚಾರವಾಗಿ ಮಾತನಾಡಿದ್ದಾರೆ. ನಗರ ಪ್ರದೇಶದಲ್ಲಿ ತುಂಬಾ ಜನ ಅಲ್ಪಸಂಖ್ಯಾತರಿದ್ದಾರೆ, ಮೈನಾರಿಟಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅವರಿಗಾದ್ರೂ ಮನೆಗಳು ಸಿಗ್ಲಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಹೀಗಾಗಿ 10% ಇದ್ದಂತಹ ಮೀಸಲಾತಿಯನ್ನ 15%ರವರೆಗೆ ಏರಿಕೆ ಮಾಡ್ತಾ ಇದ್ದೀವಿ, ನಾವು ಬಡವರಿಗೆ ಸಹಾಯ ಮಾಡಲು ಮುಂದಾಗಿದ್ದೀವಿ ಅಂತ ಬೆಂಗಳೂರಲ್ಲಿ DCM DK Shivakumar ಈ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಒಂದ್ ಕಡೆ ಕಾನೂನು ಸಚಿವರು ಹೇಳ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ವಿ. ಅಂದ್ರೆ ಅಲ್ಪಸಂಖ್ಯಾತರು ಅಂತ ಅಂದ್ರೆ ಕೇವಲ ಮುಸ್ಲಿಂ ಅಷ್ಟೇ ಅಲ್ಲ, ಅದರಲ್ಲಿ ಮುಸ್ಲಿಮರಾಗಿರ್ಬೋದು, ಜೈನರಾಗಿರ್ಬೋದು, ಕ್ರಿಶ್ಚಿಯನ್ರಾಗಿರ್ಬೋದು, ಎಲ್ರಿಗೂ ಕೂಡ ಈ ಒಂದು ಮೀಸಲಾತಿ ಹೆಚ್ಚಳ ಮಾಡ್ತಾ ಇರೋದು ಅವರೆಲ್ಲರಿಗೂ ಕೂಡ ಆ ಎಲ್ಲ ಕ್ಯಾಟಗರಿಗೂ ಕೂಡ ಅನ್ವಯ ಆಗುತ್ತೆ. ಆಮೇಲೆ ವಸತಿಹೀನರು ಏನು ಜಾಸ್ತಿ ಇದ್ದಾರೆ ಅವರಿಗೆ ಹೆಚ್ಚಿನ ಸೌಲಭ್ಯ ಕೊಡಬೇಕು ಅನ್ನುವಂಥ ಉದ್ದೇಶದಲ್ಲಿ ನಾವು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ.
ಇದು HK Patil ಅವರು ಹೇಳಿದ್ದು. ಅದರ ಜೊತೆಗೆ DCM DK Shivakumar ಅವರು ಕೂಡ ಈ ವಿಚಾರವಾಗಿ ಅದನ್ನೇ ಹೇಳಿದ್ದಾರೆ. ಮೈನಾರಿಟಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸೊ ಅವರಿಗಾದರೂ ಮನೆಗಳು ಸಿಗಲಿ ಅನ್ನುವಂಥದ್ದು ನಮ್ಮ ಉದ್ದೇಶ. ಸೊ ಹಾಗಾಗಿ ನಾವು ಬಡವರಿಗೆ ಸಹಾಯ ಮಾಡೋದಕ್ಕೆ ಮುಂದಾಗಿದ್ದೀವಿ ಅನ್ನುವಂಥ ನಿಟ್ಟಿನಲ್ಲಿ DCM DK Shivakumar ಅವರು ಈ ವಿಚಾರವಾಗಿ ಮಾತನಾಡಿದ್ದಾರೆ. ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಮೀಸಲಾತಿಯನ್ನು ಪ್ರಸ್ತುತ 10% ರಿಂದ 15%ಕ್ಕೆ ಹೆಚ್ಚಿಸುವಂಥ ಪ್ರಸ್ತಾವನೆ ಏನಿದೆ ಅದನ್ನು ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು CM ಸಿದ್ದರಾಮಯ್ಯನವರ ಮುಂದೆ ಇಟ್ಟಿದ್ರು. ಸೊ ಇವತ್ತು ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ವಿಚಾರದ ಬಗ್ಗೆ ಚರ್ಚೆ ಆಗಿದೆ. ಈ ಪ್ರಸ್ತಾವನೆಯನ್ನು ಇವತ್ತು ನಡೆದಂಥ ಸಚಿವ ಸಂಪುಟ ಅಂಗೀಕರಿಸಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ರಾಜ್ಯಾದ್ಯಂತ ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಗಳು ಜಾರಿಗೊಳಿಸುವಂಥ ಎಲ್ಲ ಈ ವಸತಿ ಯೋಜನೆಗಳೇನಿದೆ ಅದೆಲ್ಲದಕ್ಕೂ ಕೂಡ ಇದು ಅಪ್ಲೈ ಆಗುತ್ತೆ. ರಾಜ್ಯದಲ್ಲಿ ವಸತಿ ಇಲಾಖೆಯಿಂದ ಅನುಷ್ಠಾನಗೊಳಿಸಲಾಗುವಂತಹ ವಿವಿಧ ವಸತಿ ಯೋಜನೆ ಏನಿದೆ ಅದರಲ್ಲಿ ಮೀಸಲಾತಿ ಸೌಲಭ್ಯ ಸಿಗುತ್ತೆ.
And others we could not give. So ultimately they requested from 10% to 15%. You know, in every town, in some places there are 30%, 20% and all. So they are very poor section of the society is there. So we decided that to add some more. In Bangalore also, I don't know whether you know, there are so many houses still they are vacant. Whom to give? That is a big problem. We have constructed and we have not given. They are not occupied. You just try in Mandya, on the left side, there are more than about 7, 8, 9 towers. No one has gone there. At least minorities are ready to go and occupy those buildings last 5, 6, 7 years. And
ಇನ್ನು ವಸತಿ ಯೋಜನೆಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಳ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರ್ತಾ ಇದ್ದಾರೆ. ಮೀಸಲಾತಿಯನ್ನ 10% ರಿಂದ 15ಕ್ಕೆ ಹೆಚ್ಚಿಸಿದೆಯಲ್ಲ, ಅದು ತಪ್ಪು, ಇದು ಅಸಂವಿಧಾನಿಕ, ಕಾನೂನು ಬಾಹಿರ ಅಂತ ಜೋಶಿ ಕಿಡಿಕಾರಿದ್ದಾರೆ. ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ 4% ಮೀಸಲಾತಿಯನ್ನ ಕೊಟ್ಟಿದ್ರು ಕಾಂಗ್ರೆಸ್ನವರು. ಈಗ ವಸತಿ ಯೋಜನೆಯಲ್ಲಿ 15% ಮೀಸಲಾತಿ ಕೊಡ್ತಾ ಇದ್ದಾರೆ. SC, ST, OBCಗಳಿಗೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಮೀಸಲಾತಿ ಹೆಚ್ಚಿಸಿರೋದನ್ನ ತೀವ್ರವಾಗಿ ನಾವು ವಿರೋಧಿಸ್ತೇವೆ. ಬೆಂಗಳೂರಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿಚಾರವಾಗಿ ಮಾತನಾಡಿದ್ದಾರೆ. ಸರ್ಕಾರದ ಕಡೆಯಿಂದ ಈ ನಿರ್ಧಾರ ಏನಿದೆ ಅದು ತಪ್ಪು, ಯಾಕಂತಂದ್ರೆ ಇದು ಒಂದು ರೀತಿ ಕಾನೂನು ಬಾಹಿರ ಅಂತ ಜೋಶಿ ಕಿಡಿಕಾರಿದ್ದಾರೆ. ಮುಸ್ಲಿಮರಿಗೆ ಗುತ್ತಿಗೆಯಲ್ಲೂ ಕೂಡ 4% ಮೀಸಲಾತಿಯನ್ನು ಕೊಟ್ಟಿದ್ರು. ಈಗ ನೋಡಿದ್ರೆ ವಸತಿ ಯೋಜನೆಯಲ್ಲಿ 15% ಮೀಸಲಾತಿ ಕೊಡ್ತಾ ಇದ್ದಾರೆ. ಸೊ SC, ST, OBCಗಳಿಗೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಒಂದ್ ಕಡೆ DCM DK Shivakumar ಅವರು ಹೇಳ್ತಾ ಇದ್ರು, ನಾವು ಬಡವರಿಗೆ ಸಹಾಯ ಮಾಡೋದಕ್ಕೆ ಮುಂದಾಗಿದ್ದೀವಿ, ಮನೆಗಳು ಸಿಗಲಿ ಅನ್ನುವಂಥ ನಿಟ್ಟಿನಲ್ಲಿ ಆ ಉದ್ದೇಶದಿಂದ ನಾವು ಈ ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತ. ಬಟ್ ಈ ನಿರ್ಧಾರ ಏನಿದೆ ಅದು ತಪ್ಪು ಅಂತೇಳಿ ಪ್ರಹ್ಲಾದ್ ಜೋಶಿ ಅವರು ಕಿಡಿಕಾರ್ತಾ ಇದ್ದಾರೆ. ಆಮೇಲೆ ಹಿಂದೆ 4% ಮೀಸಲಾತಿ ಕೊಟ್ಟಂಥ ಸಂದರ್ಭದಲ್ಲಿ ಕೂಡ ಇದೇ ಥರದ ಚರ್ಚೆಗಳಾಗಿತ್ತು. ಬಟ್ ಇವತ್ತು ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿದೆ, ಅದರ ಬಗ್ಗೆ ಚರ್ಚೆ ಆಗಿದೆ, ಈಗ ಅನುಮೋದನೆ ಕೂಡ ದೊರೆತಿದೆ.
ತೀವ್ರವಾಗಿ ವಿರೋಧಿಸ್ತೀವಿ. ಕರ್ನಾಟಕದ ಸರ್ಕಾರ ಕ್ಯಾಬಿನೆಟ್ನಲ್ಲಿ ವಸತಿ ಇಲಾಖೆಯಲ್ಲಿ ಬೇರೆ ಬೇರೆ ಆವಾಸ ಯೋಜನೆಗಳಲ್ಲಿ ಬಡವರಿಗೆ ಮನೆಗಳನ್ನು ಕೊಡುವಂತಹ ಯೋಜನೆಗಳಿದ್ದಾವೆ. ಅದರಲ್ಲಿ 15% ಧರ್ಮ ಆಧಾರಿತವಾಗಿ ಮುಸಲ್ಮಾನರಿಗೆ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಮೊದಲು 10% ಮಾಡಿದ್ದು ಅದು ಆ ರೀತಿ it was wrong. ಆದರೆ ಈಗ ಅದನ್ನು 15% ಮಾಡಿದ್ದಾರೆ. ಯಾವುದೇ ಧರ್ಮ ಆಧಾರಿತ ಮೀಸಲಾತಿ in any form it is unconstitutional, it is illegal ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನಲ್ಲಿ ಈಗಾಗಲೇ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇದು ಕೂಡ ಒಂದು ಅನ್ಕಾನ್ಸ್ಟಿಟ್ಯೂಷನಲ್ ನಿರ್ಧಾರವನ್ನ, ಅಸಂವಿಧಾನಿಕವಾದಂತಹ, ಸಂವಿಧಾನ ವಿರೋಧಿಯಾದಂತಹ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಮೊದಲು 4% ಕಾಂಟ್ರಾಕ್ಟ್ದಲ್ಲಿ, ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ, ಕಾಂಟ್ರಾಕ್ಟ್ದಲ್ಲಿ 4% ಅವರಿಗೆ ರಿಸರ್ವೇಷನ್ ಇಡುವಂಥ ಒಂದು ದುಸ್ಸಾಹಸವನ್ನು ಮಾಡಿದ್ರು. ಈಗ ಇದರಲ್ಲಿ ಮಾಡ್ತಾ ಇದ್ದಾರೆ ವಸತಿ ಯೋಜನೆಯಲ್ಲಿ, ಮತ್ತು ಇದರಲ್ಲಿ ಬಹುತೇಕವಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಬರ್ತದೆ ದುಡ್ಡು. ಹಾಗಾಗಿ ಇದರಿಂದ ಉಳಿದ ಸಾಮಾನ್ಯ ಬಡವರಿಗೆ, ಉಳಿದ ಸಾಮಾನ್ಯ SC STಗಳಿಗೆ, ಉಳಿದ ಸಾಮಾನ್ಯ OBCಗಳಿಗೆ ಇದರಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತದೆ. ಸರ್ಕಾರ ತುಷ್ಟೀಕರಣದ ಹೆಸರಿನಲ್ಲಿ, ತುಷ್ಟೀಕರಣದ ರಾಜಕಾರಣದಲ್ಲಿ ಅವರು ಇತರ ಸಮುದಾಯಗಳಿಗೆ ಅನ್ಯಾಯ ಮಾಡಿ ಸಂವಿಧಾನ ವಿರೋಧಿಯಾದಂಥ ಧರ್ಮಾಧಾರಿತ ರಿಸರ್ವೇಷನ್ ಅನ್ನ ಈ ಅಪೀಸ್ಮೆಂಟ್ ಮಾಡೋಕ್ಕೆ ಕೊಡ್ತಾನೆ ಹೋಗ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ವಿರೋಧಿಸ್ತೀವಿ. ಮೊದಲು ಹೆಂಗೆ ವಿರೋಧ ಮಾಡಿದ್ವಿ ಮತ್ತು ಎಲ್ಲ ಅಗತ್ಯ ವಿಷಯಗಳನ್ನು ಪರಿಶೀಲನೆ ಮಾಡಿ ಕಾನೂನಿನ ಹೋರಾಟದ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ತೀವಿ.
ಇನ್ನು ವಸತಿ ಯೋಜನೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಳ ಮಾಡಲಾಗಿದ್ದು, ಮೀಸಲಾತಿ ಹೆಚ್ಚಳದ ಬಗ್ಗೆ ಅಧಿವೇಶನದಲ್ಲಿ ಪ್ರಶ್ನಿಸ್ತೇವೆ. 10ರಿಂದ 15%ಗೆ ಮೀಸಲಾತಿ ಏರಿಕೆ ಮಾಡಿರುವುದು ಖಂಡನೀಯ, ನಾವಿದನ್ನ ಖಂಡಿಸ್ತೀವಿ, ನಾವಿದನ್ನು ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ತೀವಿ. 2 ವರ್ಷಗಳಲ್ಲಿ ಆಶ್ರಯ ಮನೆಗಳಿಗೆ ಹಣವನ್ನೇ ಕೊಟ್ಟಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರಿಗೆ ಮೀಸಲಾತಿಯನ್ನ ಹೆಚ್ಚಿಸಿದೆ. ಗುತ್ತಿಗೆ ಮೀಸಲಾತಿ ವಿಚಾರ ರಾಷ್ಟ್ರಪತಿಗಳ ಅಂಗಳದಲ್ಲಿದೆ. ಆಶ್ರಯ ಮನೆಗೆ ಮೀಸಲಾತಿ ಹೆಚ್ಚಿಸಿದ್ದು ಸಂವಿಧಾನ ವಿರೋಧಿ. ಮುಸ್ಲಿಂ ತುಷ್ಟೀಕರಣಕ್ಕಾಗಿ ಸರ್ಕಾರದಿಂದ ಈ ರೀತಿಯ ನಡೆ ಅನುಸರಿಸಲಾಗ್ತಾ ಇದೆ. ಬೆಂಗಳೂರಲ್ಲಿ ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಹೇಳಿರುವಂತಹ ವಿಚಾರ ಇದು.
ಮೀಸಲಾತಿಯನ್ನ ಹಣವನ್ನು ಕೊಡ್ತಾರೆ. ಇದರ ಮೀಸಲಾತಿಯ ಪ್ರಮಾಣವನ್ನ ಮುಸಲ್ಮಾನರಿಗೆ 10% ಇಂದ 15%ಗೆ ಏರಿಸಿರುವಂಥದ್ದು ಅತ್ಯಂತ ಕಳವಳಕಾರಿಯಾದಂಥ ಸಂಗತಿ. ಯಾವುದೇ ಎಕ್ಸ್ಪರ್ಟ್ಗಳ ವರದಿಯನ್ನ ಸರ್ಕಾರಕ್ಕೆ ನೀಡಿಲ್ಲ ಅಂತ ಆಗಿದ್ರೂ ಕೂಡ ಸರ್ಕಾರ ಏಕಾಏಕಿಯಾಗಿ ಮುಸಲ್ಮಾನರ ಮೀಸಲಾತಿಯನ್ನ ಹೆಚ್ಚಳ ಮಾಡುವಂತ ಪ್ರಯತ್ನವನ್ನ ಮಾಡಿರುವಂಥದ್ದು ಅತ್ಯಂತ ಖಂಡನೀಯವಾದಂಥ ಸಂಗತಿ. ಕಳೆದ 2 ವರ್ಷಗಳ ಅವಧಿಯಲ್ಲಿ ಈ ಸರ್ಕಾರ ಬಂದ ನಂತರ ಆಶ್ರಯ ಮನೆಗಳಿಗೆ ಹಣವನ್ನೇ ಕೊಡಲಿಲ್ಲ. ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇರುವಂತಹ ಸಂದರ್ಭದಲ್ಲಿ ಹಣ ಬಿಡುಗಡೆ ಮಾಡಲಿಕ್ಕಿಂತ ಮುಂಚೆನೆ ಮುಸಲ್ಮಾನರಿಗೆ ಆದ್ಯತೆಯನ್ನ ತೆಗೆದುಕೊಂಡಿರುವಂಥದ್ದು ಉಳಿದ ಸಮುದಾಯಗಳು ನಮಗೆ ಲೆಕ್ಕಕ್ಕಿಲ್ಲ ಅನ್ನುವಷ್ಟರ ಮಟ್ಟಿಗೆ ಈ ಸರ್ಕಾರದ ವರ್ತನೆಗಳು ಇವತ್ತು ಕಂಡು ಬರ್ತಾ ಇದೆ. ಕಳೆದ ಬಾರಿಯ ಅಧಿವೇಶನದಲ್ಲಿ ಗುತ್ತಿಗೆನಲ್ಲಿ ಮುಸಲ್ಮಾನರಿಗೆ ಮೀಸಲಾತಿಯನ್ನ ನಿರ್ಣಯ ತೆಗೆದುಕೊಂಡಂತ ಒಂದು ಸಂವಿಧಾನ ವಿರೋಧಿ ನಡೆಯನ್ನ ಸರ್ಕಾರ ತೆಗೆದುಕೊಂಡಿತ್ತು. ಅದಕ್ಕಿನ್ನೂ ರಾಜ್ಯಪಾಲರು ಅನುಮೋದನೆಯನ್ನ ಕೊಡಲಿಲ್ಲ, ರಾಷ್ಟ್ರಪತಿಯರ ಅಂಗಳದಲ್ಲಿದೆ. ಗುತ್ತಿಗೆಯ ಮೀಸಲಾತಿಯೇ ರಾಷ್ಟ್ರಪತಿಯ ಅಂಗಳದಲ್ಲಿರುವಂತಹ ಸಂದರ್ಭದಲ್ಲಿ ಆಶ್ರಯ ಮನೆಗಳಿಗೆ ಮುಸಲ್ಮಾನರಿಗೆ ಮತ್ತೆ ಮೀಸಲಾತಿಯನ್ನ ಜಾಸ್ತಿಯನ್ನ ಮಾಡ್ತೀವಿ ಅಂತ ಹೇಳಿರುವಂತದ್ದು ಯಾವ ರೀತಿಯಾದಂತಹ ನಡೆ ಎನ್ನುವುದನ್ನ ಸರ್ಕಾರ ಸ್ಪಷ್ಟ ಮಾಡಬೇಕು. ಹಣವನ್ನ ಕೊಡ್ತಾರೆ. ಇದರ ಮೀಸಲಾತಿ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ ಪರ ವಿರೋಧದ ಚರ್ಚೆಗಳು ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈಗ HK Patil ಅವರು ಮಾತನಾಡ್ತಾ ಇದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಶಾಸಕರಾದಂಥ ಸುನೀಲ್ ಕುಮಾರ್ ಅವರು ಕೂಡ ಕಿಡಿಕಾರ್ತಾ ಇದ್ರು. ಈಗ ಸರ್ಕಾರದ ವಿರುದ್ಧ ಬಿಜೆಪಿಯ MLC CT Ravi ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಬುದ್ಧಿಪೂರ್ವಕವಾಗಿ ತಪ್ಪು ಮಾಡ್ತಾ ಇದೆ. ಅಂಬೇಡ್ಕರ್ ಧರ್ಮಾಧಾರಿತ ಮೀಸಲಾತಿಯನ್ನ ಖಂಡಿಸಿದ್ರು. ಅಂದ್ರೆ ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟಂತ ಮೀಸಲಾತಿ ಮಾಡಿದ್ರೆ ಅದನ್ನ ಅವರು ಖಂಡಿಸ್ತಾ ಇದ್ರು. ಅಂಬೇಡ್ಕರ್ ಆಶಯವನ್ನೇ ಕಾಂಗ್ರೆಸ್ ಪಕ್ಷ ಕೆಣಕ್ತಾ ಇದೆ. ಎಲ್ಲಾ ಧರ್ಮ ಜಾತಿಗಳಲ್ಲಿ ಮನೆ ಇಲ್ಲದ ಬಡವರಿದ್ದಾರೆ, ಕೇವಲ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು ಮಾತ್ರ ಅಲ್ಲ. ತಕ್ಷಣವೇ ಸರ್ಕಾರ ಈ ನಿರ್ಣಯವನ್ನ ವಾಪಸ್ ಪಡ್ಕೊಳ್ಬೇಕು. ವಸತಿ ಮೀಸಲಾತಿಗೆ ಬಿಜೆಪಿ MLC CT Ravi ವಿರೋಧ ವ್ಯಕ್ತಪಡಿಸಿ ಆಗ್ರಹಿಸಿದ್ದಾರೆ. ತಕ್ಷಣವೇ ಸರ್ಕಾರ ಈ ನಿರ್ಧಾರದಿಂದ ಹಿಂದೆ ಸರಿಬೇಕು, ಇದನ್ನ ವಾಪಸ್ ಪಡಿಬೇಕು ಅಂತ ಆಗ್ರಹಿಸಿದ್ದಾರೆ ಸಿಟಿ ರವಿ.
ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ನನಗನ್ಸುತ್ತೆ ಬುದ್ಧಿಪೂರ್ವಕವಾಗಿ ಕೆಲವು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನು ಕೆಣಕೋ ಕೆಲಸ ಮಾಡ್ತಿದ್ದಾರೆ. ರಿಲಿಜಿಯಸ್ ರಿಲೇಟೆಡ್ ರಿಸರ್ವೇಷನ್ಗೆ ಸಂಬಂಧಿಸಿದಂತೆ, ಅಂದರೆ ಮತಾಧಾರಿತ ಮೀಸಲಾತಿ ಕೊಡಬೇಕೋ ಬಿಡಬೇಕೋ ಅನ್ನೋ ಚರ್ಚೆ ಬಂದ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಮತೀಯ ಆಧಾರಿತ ಮೀಸಲಾತಿಯನ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ನಿರಾಕರಿಸಿದರು. ನಿರಾಕರಿಸಿದ ನಂತರವೂ ಕಾಂಗ್ರೆಸ್ ಸರ್ಕಾರ ಮತೀಯ ಆಧಾರಿತ ಮೀಸಲಾತಿ ಕೊಟ್ಟಿದ್ದು ಮಾತ್ರ ಅಲ್ಲದೆ ಅದನ್ನು ವಿವಿಧ ಯೋಜನೆಗಳಿಗೂ ವಿಸ್ತರಿಸ್ತಾರೆ ಅಂತ ಹೇಳಿದ್ರೆ ಇವರು ಕರ್ನಾಟಕದ ರಾಜ್ಯದ ಜನರನ್ನು ಮಾತ್ರ ಕೆಣಕ್ತಾ ಇಲ್ಲ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಆಶಯವನ್ನು ಕೆಣಕ್ತಾ ಇದ್ದಾರೆ. ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ನನಗನ್ಸುತ್ತೆ ಬುದ್ಧಿಪೂರ್ವಕವಾಗಿ ಕೆಲವು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಅವರು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನು ಕೆಣಕೋ ಕೆಲಸ ಮಾಡ್ತಿದ್ದಾರೆ. ರಿಲಿಜಿಯಸ್ ರಿಲೇಟೆಡ್ ರಿಸರ್ವೇಷನ್ಗೆ ಸಂಬಂಧಿಸಿದಂತೆ, ಅಂದರೆ ಮತಾಧಾರಿತ ಮೀಸಲಾತಿ ಕೊಡಬೇಕೋ ಬಿಡಬೇಕು.
ಇನ್ನು ವಸತಿ ಯೋಜನೆಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಹೆಚ್ಚಳ ಮಾಡಲಾಗಿದ್ದು ಇದು ಟಿಪ್ಪು ಸುಲ್ತಾನ್ ಸರ್ಕಾರ ಅಂತ ಎನ್ ರವಿಕುಮಾರ್ ಕಿಡಿಕಾರಿದ್ದಾರೆ. ಮೀಸಲಾತಿಯನ್ನ ಶೇಕಡ 10ರಿಂದ 15ಕ್ಕೆ ಹೆಚ್ಚಳ ಮಾಡಿದೆ ಈ ಸರ್ಕಾರ, ಇದು ಟಿಪ್ಪು ಸುಲ್ತಾನ್ ಸರ್ಕಾರ ಅಂತ ಎನ್ ರವಿಕುಮಾರ್ ವಾಗ್ದಾಳಿ ನಡೆಸಿದ್ದಾರೆ. ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಕೊಟ್ಟಿದ್ರು. ಈಗ ನೋಡಿದ್ರೆ ವಸತಿ ಯೋಜನೆಯಲ್ಲಿ ಮೀಸಲಾತಿ 10ರಿಂದ 15ಕ್ಕೆ ಏರಿಕೆ ಮಾಡಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ SC ST OBCಗಳಿಗೆ ಅನ್ಯಾಯ ಮಾಡ್ತಾ ಇದೆ. SC STಗೆ ಸೇರಿದ 38,000 ಕೋಟಿ ಅಲ್ಪಸಂಖ್ಯಾತರಿಗೆ ಕೊಟ್ಟರು. ತಕ್ಷಣವೇ ಈ ಆದೇಶವನ್ನು ರಾಜ್ಯ ಸರ್ಕಾರ ವಾಪಸ್ ಪಡಿಬೇಕು ಅಂತ ಆಗ್ರಹಿಸಿದ್ದಾರೆ. ಇಲ್ಲ ಅಂತ ಅಂದ್ರೆ ರಾಜ್ಯಾದ್ಯಂತ ಬಿಜೆಪಿ ಉಗ್ರವಾದ ಹೋರಾಟ ಮಾಡುತ್ತೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಬಿಜೆಪಿಯ MLC N Ravikumar ಎಚ್ಚರಿಕೆ ಕೊಟ್ಟಿದ್ದಾರೆ.
8,000 ಈಗ 10ರಿಂದ 15% ಯಾರ ರಿಸರ್ವೇಶನ್ ಅನ್ನ ಕಿತ್ಕೊಂಡ್ಬಿಟ್ಟು ನೀವು ಅಲ್ಪಸಂಖ್ಯಾತರಿಗೆ ಮುಸಲ್ಮಾನರಿಗೆ ಕೊಟ್ರಿ? ಇದು ಎಗೈನ್ ಯಾರಿಗಪ್ಪ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ SCಗಳಿಗೆ, STಗಳಿಗೆ ಮತ್ತು OBCಗಳಿಗೆ, ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡ್ತಾ ಇದೆ ಈ ಸರ್ಕಾರ. ಒಂದ್ ರೀತಿ ಟಿಪ್ಪು ಸುಲ್ತಾನ್ನ ಆಡಳಿತ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ವಿಪರೀತ ತುಷ್ಟೀಕರಣ, ಅನ್ಯಾಯದ ಪರಮಾವಧಿ. SC STಗಳಿಗೆ ಮತ್ತು OBCಗಳಿಗೆ ವಿಪರೀತ ಅನ್ಯಾಯ ಆಗ್ತಾ ಇದೆ. ಬರೀ ಅನುಕೂಲತೆಗಳು ಸಿಗ್ತಾ ಇದೆ ಯಾರಿಗೆ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರಿಗೆ. ನೀವು SC STಗಳ ಕಲ್ಯಾಣ ನಿಧಿಯನ್ನು ಸುಮಾರು 38,000 ಕೋಟಿ ರೂಪಾಯಿ SC STಗಳ ಅಭಿವೃದ್ಧಿಗೋಸ್ಕರವಾಗಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದೀರಾ. ಈ ರೀತಿ 38,000 ರೂಪಾಯಿ SC STಗಳ 38,000 ಕೋಟಿ ರೂಪಾಯಿ SC STಗಳ ಹಣವನ್ನ ಗ್ಯಾರಂಟಿಗೆ ಉಪಯೋಗಿಸಿದ್ದೀರಾ ಮತ್ತು ಅಲ್ಪಸಂಖ್ಯಾತರಿಗೆ ಕಲ್ಯಾಣಕ್ಕೋಸ್ಕರ ಉಪಯೋಗಿಸಿದ್ದೀರಾ. ಈಗ ರಿಸರ್ವೇಶನ್ ನಲ್ಲಿ ಮನೆಗಳನ್ನ ಕೊಡ್ತಕ್ಕಂಥ ವಿಷಯದಲ್ಲಿ 10% ನಿಂದ 15% ಹೆಚ್ಚು ಮಾಡಿದ್ದೀರಾ. ಗುತ್ತಿಗೆ ಕೊಡ್ತಕ್ಕಂಥ ವಿಷಯದಲ್ಲಿ 4%ಗೆ ಕೊಟ್ಟಿದ್ದೀರಾ. ಆದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಟಿಪ್ಪು ಸುಲ್ತಾನ್ ಆಡಳಿತ ನಡೀತಾ ಇದೆ, ಸಿದ್ದರಾಮಯ್ಯ ಅವರ ಆಡಳಿತ ನಡೀತಾ ಇಲ್ಲ. DK Shivakumar ಅವರೇ DK Shivakumar ಮತ್ತು ಸಿದ್ದರಾಮಯ್ಯ ಅವರು ಸಂಪೂರ್ಣ ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ ಏನಿತ್ತು ಆ ಪಾಲಿಸಿಯನ್ನು ಇವತ್ತು ಸರ್ಕಾರ ಜಾರಿಗೊಳಿಸ್ತಾ ಇದೆ. ಆದ್ರಿಂದ ಬರುವ ದಿನಗಳಲ್ಲಿ ನಾವು ಈ ರೀತಿ ಅಲ್ಪಸಂಖ್ಯಾತರ ತುಷ್ಟೀಕರಣವನ್ನು ಏನ್ ಮಾಡ್ತಾ ಇದೆ, ಈ ಕುರಿತಂತೆ ಭಾರತೀಯ ಜನತಾ ಪಾರ್ಟಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಮಾಡುತ್ತೆ. ಕೂಡಲೇ ವಾಪಸ್ ತೆಗೆದುಕೊಳ್ಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯಿಂದ ಸಿದ್ದರಾಮಯ್ಯ ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ.
ಇನ್ನು ಇದೇ ಮೀಸಲಾತಿ ಹೆಚ್ಚಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಶಾಸಕ ಯತ್ನಾಳ್ ವಾಗ್ದಾಳಿ ನಡೆಸಿದ್ದಾರೆ. ಟ್ವೀಟ್ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಓಲೈಕೆಗೆ ಯೋಜನೆ ತರೋದಿದೆಯಲ್ಲ, ಅದು ಸರಿಯಲ್ಲ. ಸೂರಿಲ್ಲದ ಬಡವರಿಗೆ, ಮಾಜಿ ಸೈನಿಕರಿಗೆ, ಅಂಗವಿಕಲರಿಗೆ, ಅಂದರೆ ವಿಶೇಷ ಚೇತನರಿಗೆ, ಹಿರಿಯ ನಾಗರಿಕರಿಗೆ, ಬಡವರಿಗೆ ಮೀಸಲಾತಿಯನ್ನ ಕೊಡ್ಲಿ. ಯಾವುದೋ ಒಂದು ಕೋಮಿಗೆ ಮೀಸಲಾತಿ ಕೊಡೋದಿದೆಯಲ್ಲ, ಅದು ತಪ್ಪು. ಎಕ್ಸ್ ಮೂಲಕ ಸರ್ಕಾರದ ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಾರಿದ್ದಾರೆ. ನೋಡಿ, ಅನೇಕ ಜನ ಬಡವರಿದ್ದಾರೆ. ಅದರಲ್ಲಿ ಮಾಜಿ ಸೈನಿಕರು, ವಿಶೇಷ ಚೇತನರು, ಹಿರಿಯ ನಾಗರಿಕರು, ಆಮೇಲೆ ಬಡವರಿಗೆ ಮೀಸಲಾತಿಯನ್ನು ಕೊಟ್ಟರೆ ಅದು ಓಕೆ. ಬಟ್ ಆದರೆ ಯಾವುದೋ ಒಂದು ಕೋಮಿಗೆ ಮಾತ್ರ ಸೀಮಿತ ಆಗುವಂಥ ನಿಟ್ಟಿನಲ್ಲಿ, ಅವರನ್ನು ಓಲೈಸುವಂಥ ನಿಟ್ಟಿನಲ್ಲಿ ಈ ಥರದ ಯೋಜನೆಗಳನ್ನು ಜಾರಿಗೆ ತರೋದಿದೆಯಲ್ಲ, ಅದು ಸರಿಯಲ್ಲ ಅಂತ ಟ್ವೀಟ್ ಮೂಲಕ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಆಮೇಲೆ ಯತ್ನಾಳ್ ಮಾಡಿರುವಂಥ ಟ್ವೀಟನ್ನು ಕೂಡ ನಾವು ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ವಿಚಾರವನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಬಡವರಿಗೆ, ಯಾರಿಗೆ ಮನೆ ಇರಲ್ಲ, ಯಾರು ಕಷ್ಟದಲ್ಲಿರ್ತಾರೆ, ಯಾರು ಹಿರಿಯ ನಾಗರಿಕರಿರ್ತಾರೆ, ಅಂಥವ್ರಿಗೆ ಬೇಕಾದರೆ ನೀವು ಕೊಡಿ, ಆದರೆ ಯಾವುದೋ ಒಂದು ಕೋಮಿಗೆ ಮಾತ್ರ ನೀವು ಇದನ್ನು ಕೊಡ್ತಾ ಇರೋದು ಸರಿಯಲ್ಲ ಅಂತ ಆಕ್ರೋಶ ಹೊರ ಹಾಕಿದ್ದಾರೆ ಟ್ವೀಟ್ನ ಮೂಲಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಶಿವಣ್ಣ ಡಾಲಿ ಮತ್ತೆ ಜೋಡಿ, ಅಭಿಮಾನಿಗಳ ಖುಷಿ ನೋಡಿ. 666 ಆಪರೇಷನ್ ಡ್ರೀಮ್ ಥಿಯೇಟರ್ ಹಿಂದಿನ ಕತೆ ಏನು? ಸಪ್ತ ಸಾಗರದಾಚೆ ಕನಸು, ಹೇಮಂತ್ ನಿರ್ದೇಶನದಲ್ಲಿ ಹುಮ್ಮಸ್ಸು. ಇಬ್ಬರು ಎದುರಾಳಿಗಳು ಅಬ್ಬರಿಸಲು waiting. 666 Operation Dream Theatre.
ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ.
ನಾನು ಬಂದಿರುವಂತಹ ಏರಿಯಾ ಕೋರ್ಮಂಗಲದ ಶಾಸ್ತ್ರಿ ನಗರದಲ್ಲಿ. ಈ ಏರಿಯಾದಲ್ಲಿ ಏನೇನೆಲ್ಲ ಪ್ರಾಬ್ಲಮ್ಸ್ಗಳಿದಾವೆ?
ನೀರ್ ಬರಕಿಲ್ಲ, ಮೋರಿ, ಸೊಳ್ಳೆ.
ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ನಿಮ್ಮ ಏರಿಯಾದಲ್ಲಿ ಹೆಣ್ಮಕ್ಳು ಓಡಾಡೋಕ್ ಸೇಫ್ಟಿ ಇದೆಯಾ?
ಸೇಫ್ಟಿ ಅಷ್ಟೊಂದು ಇಲ್ಲ.
BBMP ಅವ್ರು ಕಸ ಹಾಯಕ್ ಬರೋದಿಲ್ಲ, ಅದರಿಂದ ಆ ಮೋರಿಗೆ ಎಸಿತಾರೆ. ಡ್ರಗ್ಸ್ ಮಾರ್ತಾರೆ, ತುಂಬಾ ಚಿಕ್ಕ ಚಿಕ್ಕ ಮಕ್ಳೆಲ್ಲ ಸ್ಪಾಯ್ಲ್ ಆಗ್ತಾ ಇದ್ದಾರೆ. ಇದೆಲ್ಲ ಕುಡಿದ್ರೆ ವಾಂತಿ ಬೇತಿ ಸ್ಟಾರ್ಟ್ ಆಗುತ್ತೆ.
ಬೈಕ್ ಇಲ್ಲಿ ಬಿಡ್ತೀನಿ, ನೈಟಲ್ಲಿ ಪೆಟ್ರೋಲ್ ಎಲ್ಲ ತಗೊಂಡು ಹೋಗ್ತಾರೆ.
ಇವಾಗ ಹೇಳ್ಬಿಟ್ರೆ ನೈಟಿಗೆ ಮಚ್ಚಿ ತಗೊಂಡು ಹಿಂಗೆ ಇಷ್ಟು ಉದ್ದ ತಗೊಂಡು ಬರ್ತಾರೆ.
ಫ್ರೀ ಬಸ್ ಬೇಡ, ಗೃಹಲಕ್ಷ್ಮಿ ಬೇಡ, ನಮ್ಗೇನು ಬೇಡ. ಇವತ್ತು ಸಂಪಾದಿಸಿ ಇವತ್ತು ತಿನ್ನೋಷ್ಟು ನಮ್ಗೆ ಕೊಟ್ರೆ ಸಾಕು.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ 8:27ಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ರೆಬಲ್ ತಂಡದಲ್ಲಿ ಗುರುತಿಸಿಕೊಂಡಿದ್ದ ಮಾಜಿ ಸಂಸದರು ಬಿಜೆಪಿ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ಮಾಜಿ ಸಂಸದ ಸಿದ್ದೇಶ್ವರ್ ಅವರು ಬಿಜೆಪಿ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ನೋಡಿ, ರೆಬಲ್ ತಂಡದಲ್ಲಿ ಗುರುತಿಸಿಕೊಂಡಿದ್ದಂತಹ ಮಾಜಿ ಸಂಸದರು ಇವರು. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆಪ್ತರಾಗಿರುವಂತಹ ಸಿದ್ದೇಶ್ವರ್ ಅವರು ಬಿಜೆಪಿಯ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ದಿಢೀರ್ ಭೇಟಿ ಕೊಟ್ಟಿರೋದರ ಹಿಂದೆ ಒಂದಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯತ್ನಾಳ್ ಅವರ ಉಚ್ಚಾಟನೆಯ ಬಳಿಕ ಇದೇ ಮೊದಲ ಬಾರಿಗೆ ಭೇಟಿ ಕೊಟ್ಟಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದೆ ಸಿದ್ದೇಶ್ವರ್ ಅವರ ಈ ಭೇಟಿ. ಯಾವ ಕಾರಣಕ್ಕಾಗಿ ಭೇಟಿ ಕೊಟ್ಟಿದ್ದಾರೆ, ಏನು ವಿಚಾರ, ಏನು ಚರ್ಚೆ ಆಗಿದೆ, ಒಂದಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಯಾಕಂತಂದರೆ ಯತ್ನಾಳ್ ಅವರ ಉಚ್ಚಾಟನೆ ಆದ ಮೇಲೆ ಇದೇ ಮೊದಲ ಬಾರಿಗೆ ಅವರು ಬಿಜೆಪಿ ಕಚೇರಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಭೇಟಿ ಕೊಟ್ಟಂಥ ಸಂದರ್ಭ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಆಮೇಲೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದು, ಅದರ ಜೊತೆಗೆ ರೆಬಲ್ ಟೀಮ್ನಲ್ಲೂ ಕೂಡ ಗುರುತಿಸಿಕೊಂಡಿದ್ದಂತಹ ಮಾಜಿ ಸಂಸದ ಸಿದ್ದೇಶ್ವರ್ ಅವರು ಭೇಟಿ ಕೊಟ್ಟಿರೋದರ ಹಿಂದೆ ಒಂದಷ್ಟು ಕುತೂಹಲ ಮನೆ ಮಾಡಿದೆ.
ಲಗೇಜ್ನ ವಿಚಾರಕ್ಕೆ ವಿಮಾನದಲ್ಲೇ ಮಹಿಳೆಯೊಬ್ಬರು ರಂಪಾಟ ಮಾಡಿದ್ದಾರೆ. ವಿಮಾನದ ಸಿಬ್ಬಂದಿ ಮತ್ತು ಪೊಲೀಸರ ಜೊತೆ ಮಹಿಳೆ ಕಿರಿಕ್ ಮಾಡಿಕೊಂಡಿದ್ದಾರೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಡೆದಂಥ ಘಟನೆ ಇದು. KIABಯಿಂದ ಸೂರತ್ಗೆ ಮೋಹನ್ ಬಾಯಿ ಅವರು ಪ್ರಯಾಣ ಬೆಳೆಸ್ತಾ ಇದ್ರು. ಬೋರ್ಡಿಂಗ್ ಆದ ಬಳಿಕ ಸೀಟ್ ಬಳಿ ಲಗೇಜನ್ನು ಇಟ್ಟಿರ್ತಾರೆ ಮಹಿಳೆ. ಲಗೇಜ್ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಸಿಬ್ಬಂದಿ ಜೊತೆ ಅನುಚಿತವಾಗಿ ವರ್ತಿಸಿದ್ದಾರೆ. ಸಹ ಪ್ರಯಾಣಿಕರ ಜೊತೆಯೂ ಕೂಡ ಮಹಿಳೆ ರಂಪಾಟ ಮಾಡಿದ್ದಾಳೆ. ಕಿರಿಕ್ ಮಾಡ್ತಿದ್ದ ಮಹಿಳೆಯನ್ನ ವಿಮಾನದ ಸಿಬ್ಬಂದಿಗಳು ಕೆಳಗಿಳಿಸಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಮಹಿಳೆಯನ್ನ ಫ್ಲೈಟ್ನಿಂದ ಇಳಿಸಿ ಏರ್ಪೋರ್ಟ್ ಪೊಲೀಸರು ವಶಕ್ಕೆ ನೀಡಿದ್ದಾರೆ ವಿಮಾನದ ಸಿಬ್ಬಂದಿ ಅಂತೇಳಿ ಗೊತ್ತಾಗಿದೆ.
अरे मी ना काही चोऱ्या माऱ्या केला, काही केला आहे का?
चोऱ्याचं नाही सांगत, कबूतर हे विमान आहे.
तुम्हाला डसलं का कुठं, चावलं का काही?
डोक्यात बसला ना.
डोक्यात बसलं तर झाले आता.
हे काय विमान एवढं सांगा मला, विमानात कधी कबूतर चिमण्या उडवतात का? तुमचं नाशिक बाहेर, तुमचं नाशिक बाहेर. चुप, बिलकुल आवाज, बिलकुल आवाज नाही, बिलकुल आवाज नाही. तुम्ही चुप राहा भवा नाही हो. नुसतं तू चुप राह ना रे. हे किती वाटत बालू बोलून राहिला डोंबड्या, तू तर बोलूच नको माझ्यासोबत.
पाया तू बाई.
बोलायचं नाही. अरे तू चुप राह ना, चुप राह ना. काय आलं माय पोरगं, माय पोरगं, मी काही करीन त्याले. काय तुम्ही तिकडे राहा, काय समजा ना. हे कबूतर उडवायची जागा आहे का? हे कबूतर उडवायची जागा आहे का?
अरे कबूतर काय
अरे हे अरे चांगला राहिलं हे टकल्या ना. कबूतर उडवून राहिला अंगावर. अरे अरे तुम्ही तमीजनं बोला, तुम्ही तमीजनं बोला.
बोल भाई, चांगली मोठी. अरे मी ना काही चोऱ्या माऱ्या केला, काही केला आहे का?
चोऱ्याचं नाही सांगत, कबूतर हे विमान आहे.
तुम्हाला डसलं का कुठं, चावलं का काही?
ನೋಡಿ, ಈ ಥರದ ಸನ್ನಿವೇಶಗಳು ನಾವು ಯಾವಾಗ ಗಮನಿಸಿರ್ತೀವಿ ಅಂತಂದರೆ ಬಸ್ಸಲ್ಲಿ ಈ ಥರ ಗಲಾಟೆಗಳಾಗ್ತಾ ಇರುತ್ತೆ. ಏನೋ ಲಗೇಜ್ ಇಟ್ಟಿರ್ತೀವಿ ಅಥವಾ ಸೀಟ್ ಬಿಡಲಿಲ್ಲ ಅಥವಾ ಮತ್ತೊಂದು ಕಾರಣಕ್ಕೆ ಈ ಥರದ ಜಗಳಗಳಾಗ್ತಾ ಇರುತ್ತೆ. ಬಟ್ ಈ ವಿಮಾನದಲ್ಲಿ ಈ ಥರದ ಒಂದು ಪ್ರಸಂಗ ನಡೆದಿರೋದು ನಿಜಕ್ಕೂ ಕೂಡ ಅಲ್ಲಿ ಅದೇನು ಸಣ್ಣ ಲಗೇಜ್ ವಿಚಾರಕ್ಕೆ ನಡೆದಿರುವಂಥ ಗಲಾಟೆ ಇದು ಅಂತೇಳಿ ಗೊತ್ತಾಗಿದೆ. ಆಮೇಲೆ ಹೆಂಗೆ ಹೊಡಿತಾ ಇದ್ದಾರೆ ನೋಡಿ.
बोलायचं नाही. अरे तू चुप राह ना. काय आलं माय पोरगं, माय पोरगं, मी काही करीन त्याले. काय तुम्ही तिकडे राहा, काय समजा ना. हे कबूतर उडवायची जागा आहे का? हे कबूतर उडवायची जागा आहे का?
अरे कबूतर काय?
अरे हे अरे चांगला राहिलं हे टकल्या ना.
ನೋಡಿ, ಅಬಕಾರಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಹಣ ಸುಲಿಗೆ ಮಾಡಿರುವಂಥ ಕೇಸ್ಗೆ ಸಂಬಂಧಪಟ್ಟಂತೆ, ಹಣ ವಸೂಲಿ ಕೇಸ್ಗೆ ಸಂಬಂಧಪಟ್ಟಂತೆ ಲೋಕ ಎಸ್ಪಿ ಶ್ರೀನಾಥ್ ಜೋಶಿ ವಿರುದ್ಧ ತನಿಖೆಗೆ ಹೈಕೋರ್ಟ್ ತಡೆ ನೀಡಿದೆ. ಎಸ್ಪಿ ಶ್ರೀನಾಥ್ ಜೋಶಿ ವಿರುದ್ಧದ ತನಿಖೆಗೂ ಹೈಕೋರ್ಟ್ ತಡೆಯನ್ನ ನೀಡಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಪ್ರಕರಣ ರದ್ದು ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು ಎಸ್ಪಿ ಶ್ರೀನಾಥ್ ಜೋಶಿ ಅವರು. ಶ್ರೀನಾಥ್ ಜೋಶಿ ವಿರುದ್ಧದ ತನಿಖೆಗೆ ಹೈಕೋರ್ಟ್ ತಡೆ ಕೊಟ್ಟಿದೆ. ನ್ಯಾಯಮೂರ್ತಿ ಎಸ್.ಆರ್. ಕೃಷ್ಣಕುಮಾರ್ ಅವರಿದ್ದಂತಹ ಪೀಠದಿಂದ ಬಂದಿರುವಂತಹ ಆದೇಶ ಇದು. ಒಂದ್ ಕಡೆ ಬಂಧನದ ಭೀತಿಯಿಂದ ಬೆದರಿದಂತಹ ಜೋಶಿ ಅವರು ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಒಂದೊಂದು ಕಡೆ ಈಗ ಅವರ ವಿರುದ್ಧದ ತನಿಖೆಗೆ ಹೈಕೋರ್ಟ್ ತಡೆಯನ್ನ ನೀಡಿದೆ. ಇಲ್ಲಿ ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಅಧಿಕಾರಿಗಳೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ರು ಅನ್ನುವಂಥದ್ದು ನಿಂಗಪ್ಪ ಅವರನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಹೊರಗಡೆ ಬಂದಿತ್ತು. ಸೊ ಇದೆಲ್ಲದರ ಮಧ್ಯೆ ಈಗ SP Srinath Joshi ಅವರ ವಿರುದ್ಧದ ತನಿಖೆ ಏನಿದೆ, ಆ ತನಿಖೆಗೆ ಹೈಕೋರ್ಟ್ ತಡೆಯನ್ನು ಕೊಟ್ಟಿದೆ. ಯಾಕಂತಂದರೆ ಪ್ರಕರಣ ರದ್ದು ಮಾಡಬೇಕು ಅಂತ ಕೋರಿ ಒಂದು ಅರ್ಜಿಯನ್ನು ಸಲ್ಲಿಸಿರ್ತಾರೆ SP Srinath Joshi ಅವರು. ಅವರ ವಿರುದ್ಧದ ತನಿಖೆಗೆ ಈಗ ಹೈಕೋರ್ಟ್ ತಡೆ ಕೊಟ್ಟಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.